PSI ಅಕ್ರಮ ನೇಮಕಾತಿ ವಿಚಾರ ಬಿಜೆಪಿ ಸರ್ಕಾರವನ್ನೇ ಅಲುಗಾಡುವಂತೆ ಮಾಡಿದಂತಹ ಪ್ರಕರಣ ಅಂತ ಅಂದ್ರೆ ಅದು PSI ಅಕ್ರಮ ನೇಮಕಾತಿ ಹಗರಣ. ಈಗಾಗಲೇ ಆರೋಪಿಗಳ ಜೊತೆಗೆ ಫೋಟೋ ತಳಕಾಡ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಿನ್ನೆ RD Patil ಅವರ ಬೆಂಬಲವನ್ನ ಯಾಚಿಸಿದ್ರು. ಸಂಸದ ಉಮೇಶ್ ಜಾಧವ್ ಅವರು ಬೆಂಬಲವನ್ನ ಕೋರಿದ್ರು. ಇಂದು ಮತ್ತೋರ್ವ ಆರೋಪಿ ಜೊತೆಗಿನ ಫೋಟೋ ಸಹ ವೈರಲ್ ಆಗಿದೆ. ದಿವ್ಯಾ ಹಾಗರಗಿ ಜೊತೆಗೂ ಕೂಡ ಸಂಸದ ಡಾಕ್ಟರ್ ಜಾಧವ್ ಅವರು ಪೋಸ್ ಅನ್ನ ಕೊಟ್ಟಿದ್ದಾರೆ. ರಾಮನವಮಿ ಮೆರವಣಿಗೆ ಸಂದರ್ಭದಲ್ಲಿ ಬಿಜೆಪಿ ಸಂಸದರು ಅವರೊಟ್ಟಿಗೆ ಇರುವಂತಹ ಫೋಟೋಸ್ ಈಗ ವೈರಲ್ ಆಗಿರುವಂತಹದ್ದು. ಇದು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸಹ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನು ನಡೆಸಿರುವಂತಹದ್ದು. PSI ಅಕ್ರಮ ಹಗರಣದ ಕಾಣದ ಕೈಗಳ ಕೈವಾಡ ಇದೆ ಅನ್ನುವಂತಹದಕ್ಕೆ ಇದಕ್ಕಿಂತ ಸಾಕ್ಷಿ ಇನ್ನೇನ್ ಬೇಕು ಅಂತ ಹೇಳಿ ಕೂಡ PSI ಅಕ್ರಮ ಹಗರಣದ ನಿರ್ದೇಶಕರು ಯಾರು, ರಕ್ಷಕರು ಯಾರು ಅನ್ನುವಂತಹದ್ದು ಇದರಿಂದ ಬಯಲಾಗಿದೆ. ನೀವೇ DR ಪಾಟೀಲ್ನ ರಕ್ಷಕರು ಅಂತ ಹೇಳಿ ನೀವೇ ಆತನ ಬ್ಯಾಕ್ ಬೋನ್ ಅನ್ನುವಂತಹದ್ದು ಮತ್ತೊಮ್ಮೆ ಬಯಲಾಗಿದೆ. ಕರ್ನಾಟಕ ಕಂಡಂತಹ ಪ್ರಮುಖ ಹಗರಣದ ರೂವಾರಿಯೊಂದಿಗೆ ಬಿಜೆಪಿಯವರ ಅಕ್ರಮ ಸಂಬಂಧ ಸಕ್ರಮ ಸಂಬಂಧವಾಗಿ ಬಯಲಾಗಿದೆ ಅಂತ ಹೇಳಿ ಸಹ ಕಾಂಗ್ರೆಸ್ ಟ್ವೀಟ್ ಅನ್ನ ಮಾಡೋದ್ರ ಮೂಲಕವೂ ಕೂಡ PSI ಹಗರಣ ಸ್ಕ್ಯಾಮ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೋಟೋವನ್ನ ಕೂಡ ರಿವೀಲ್ ಮಾಡಿರುವಂತಹದ್ದು. ಇನ್ನು ಪ್ರಮುಖವಾಗಿ PSI ಹಗರಣದ ಸ್ಕ್ಯಾಮ್ನಲ್ಲಿ ಕಾಣದ ಕೈಗಳ ಕೈವಾಡ ಇದೆ ಅನ್ನುವಂಥದ್ದು ಸಾಕಷ್ಟು ದಿನಗಳಿಂದಲೂ ಕೂಡ ಕೇಳಿ ಬರ್ತಾ ಇತ್ತು. ಜೊತೆಗೆ ದಿವ್ಯಾ ಹಾಗರಗಿ, ಉಮೇಶ್ ಜಾಧವ್ ಸೇರಿದಂತೆ ಸಾಕಷ್ಟು ಜನರು ಇದರಲ್ಲಿ BR Patil, DR Patil ಏನಿದ್ದಾರೆ, RD Patil ಇವರೆಲ್ಲರೂ ಕೂಡ ಪ್ರಮುಖ ರೂವಾರಿಗಳಿದ್ರು. ಅವರಿಗೆ ರಕ್ಷಕರಾಗಿ ನಿಂತಂಥವ್ರು ಯಾರು ಅನ್ನುವಂತಹ ಪ್ರಶ್ನೆ ಸಾಕಷ್ಟು ದಿನಗಳಿಂದ ಉದ್ಭವ ಆಗಿತ್ತು. ಅದು ಈಗ ಬಯಲಾಗಿದೆ ಅಂತ ಹೇಳಿ ಕಾಂಗ್ರೆಸ್ ಪಡೆ ಟ್ವೀಟ್ ಅನ್ನ ಮಾಡೋದ್ರ ಮೂಲಕ ಆ ಫೋಟೋವನ್ನ ಸಹ ಹಂಚಿಕೊಂಡಿದೆ. PSI ಅಕ್ರಮ ನೇಮಕಾತಿ ಹಗರಣದ ಆರೋಪಿಗಳ ಜೊತೆಗೆ ಬಿಜೆಪಿ ಸಂಸದರ ಫೋಟೋ ಈಗ ವೈರಲ್ ಆಗಿರುವಂತಹದ್ದು. ನಿನ್ನೆ ರಾಮನವಮಿ ಇದ್ದಂತಹ ಸಂದರ್ಭದಲ್ಲಿ ದಿವ್ಯಾ ಹಾಗರಗಿ, ಪ್ರಮುಖ ಆರೋಪಿಯಾಗಿರುವಂತಹ ದಿವ್ಯಾ ಹಾಗರಗಿ ಸೇರಿದಂತೆ RD Patil ಮನೆಗೂ ಸಹ ಸಂಸದರಾದಂತಹ ಉಮೇಶ್ ಜಾಧವ್ ಅವರು ಭೇಟಿಯನ್ನ ಕೊಟ್ಟಿರುವಂತಹದ್ದು. ಜೊತೆಗೆ ಪ್ರಮುಖವಾಗಿ ಪ್ರಿಯಾಂಕ್ ಖರ್ಗೆ ಅವರು ಇದನ್ನ ಬಿಜೆಪಿ ನಾಯಕರ ವಿರುದ್ಧ ಪ್ರಿಯಾಂಕ್ ಖರ್ಗೆ ಅವರು ಆಗಾಗ ವಾಗ್ದಾಳಿಯನ್ನ ಕೂಡ ನಡೆಸ್ತಾ ಇದ್ರು. ಪ್ರಶ್ನೆ ಪತ್ರಿಕೆ ಸೋರಿಕೆಯಲ್ಲಿ ಬಿಜೆಪಿ ಸರ್ಕಾರದ ಕೈವಾಡ ಇದೆ ಅನ್ನುವಂತಹ ಬಲವಾದಂತಹ ಆರೋಪವನ್ನ ಮಾಡಿದ್ರು ಪ್ರಿಯಾಂಕ್ ಖರ್ಗೆ ಅವರು. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಮಾಡಿದಂತಹ ಆರೋಪ ರಾಜ್ಯ ರಾಜಕೀಯದಲ್ಲಿ PSI ನೇಮಕಾತಿ ಹಗರಣ ಆರೋಪಿಗಳ ಜೊತೆಗೆ ಈಗ ಸದ್ಯ ಫೋಟೋ ಹಂಚಿಕೊಂಡಿರುವಂತಹದ್ದು ಕಾಂಗ್ರೆಸ್ ಪಡೆ ತನ್ನ ಟ್ವೀಟ್ ಖಾತೆಯಲ್ಲಿ ಫೋಟೋವನ್ನ ಕೂಡ ಹಂಚಿಕೊಂಡಿರುವಂತಹದ್ದು. ಇನ್ನು PSI ಅಕ್ರಮ ನೇಮಕಾತಿ ಹಗರಣದಲ್ಲಿ ಯಾರೆಲ್ಲ ಕೈವಾಡ ಇದೆ ಅನ್ನುವಂತಹದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್ ಅನ್ನೋದ್ರ ಕುರಿತಾಗಿಯೂ ಕೂಡ ಕಾಂಗ್ರೆಸ್ ಪಡೆ ಏನು ಟ್ವೀಟ್ ಅನ್ನ ಮಾಡಿದೆ. ಬಿಜೆಪಿ ನಾಯಕರ ವಿರುದ್ಧ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಮತ್ತೊಮ್ಮೆ ವಾಗ್ದಾಳಿಯನ್ನು ಸಹ ನಡೆಸಿರುವಂತಹದ್ದು. PSI ಪ್ರಶ್ನೆ ಪತ್ರಿಕೆ ಸೋರಿಕೆ ಆಗುವಂತಹ ನಿಟ್ಟಿನಲ್ಲಿ ಬಿಜೆಪಿ ಸರ್ಕಾರದ ಕೈವಾಡ ಇದೆ ಅನ್ನುವಂತಹ ಆರೋಪವನ್ನ ಅಂದೂ ಕೂಡ ಮಾಡಿದ್ದೆ, ಇಂದೂ ಕೂಡ ನಾನು ಮಾಡ್ತಾ ಇದ್ದೀನಿ. ಕಲಬುರಗಿಯಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಆರೋಪವನ್ನು ಸಹ ಮಾಡಿರುವಂತಹದ್ದು. ಪ್ರಧಾನಿ ಮೋದಿ ಭ್ರಷ್ಟಾಚಾರವನ್ನ ತಡಿತೀನಿ ಅಂತ ಹೇಳ್ತಾರೆ, ಆದ್ರೆ ಬಿಜೆಪಿಯವರು ಎಂತ ಭ್ರಷ್ಟರು ಅನ್ನೋದು ನಿನ್ನೆ ಸಹ ಸಾಬೀತಾಗಿದೆ ಅನ್ನುವಂತಹದನ್ನ ಪ್ರಿಯಾಂಕ್ ಖರ್ಗೆ ಅವರು ವಾಗ್ದಾಳಿ ನಡೆಸಿದ್ದಾರೆ. ನಿನ್ನೆ ಉಮೇಶ್ ಜಾಧವ್ ಅವರು RD Patil ಮನೆಗೆ ಹೋಗಿದ್ದಾರೆ. ಆತ ಜೈಲಿನಲ್ಲಿದ್ದಾನೆ, ಯಾಕೆ ಜೈಲಿನಲ್ಲಿದ್ದಾನೆ ಗೊತ್ತಿಲ್ವಾ ಅವ್ರಿಗೆ ಹಾಗಿದ್ರೆ, ಅಥವಾ ಅವ್ರ ಜೊತೆಗೆ ನಿಮ್ಮ ನಂಟೇನಾದ್ರೂ ಇದೆಯಾ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಪ್ರಶ್ನೆ ಮಾಡಿದ್ದಾರೆ. ಯುವಕರ ಭವಿಷ್ಯವನ್ನ ಹಾಳು ಮಾಡಿದವರ ಬೆಂಬಲವನ್ನ ನೀವು ಕೇಳ್ತೀರಾ ಅಂತ ಹೇಳಿ ಸಹ ಪ್ರಶ್ನೆಯನ್ನ ಮಾಡಿದ್ದಾರೆ. ನಿಮ್ಗೆ ಜವಾಬ್ದಾರಿ ಇಲ್ವಾ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಅವರು ಕಿಡಿಯನ್ನು ಸಹ ಕಾರಿರುವಂತಹದ್ದು. ಇನ್ನು ಪ್ರಿಯಾಂಕ್ ಖರ್ಗೆ ಅವರು PSI ಅಕ್ರಮ ನೇಮಕಾತಿ ಹಗರಣದಲ್ಲಿ ಪ್ರಮುಖ ರೂವಾರಿಗಳಾದಂತಹ RD Patil ಹಾಗೆ ದಿವ್ಯಾ ಹಾಗರಗಿ ಅವರೊಟ್ಟಿಗಿನ ಜಾಧವ್ ಅವರ ಫೋಟೋ ವಿಚಾರಕ್ಕೆ ಸಂಬಂಧಪಟ್ಟಂತೆ ಟ್ವೀಟ್ ಅನ್ನು ಸಹ ಮಾಡಿರುವಂತಹದ್ದು. ಜೊತೆಗೆ ಇದೇ ವಿಚಾರಕ್ಕೆ ಪ್ರೆಸ್ ಮೀಟ್ ಅನ್ನ ಸಹ ಕರೆದಿದ್ರು ಪ್ರಿಯಾಂಕ್ ಖರ್ಗೆ ಅವರು. ಬಿಜೆಪಿ ನಾಯಕರು, ಅದರಲ್ಲೂ ಪ್ರಧಾನಿ NarendraModi ಅವರು ಭ್ರಷ್ಟಾಚಾರವನ್ನ ತಡಿತೀವಿ ಅಂತ ಹೇಳ್ತಾರೆ, ಅವರದ್ದೇ ಪಕ್ಷದ ನಾಯಕರು ಎಂಥ ಭ್ರಷ್ಟರು ಅನ್ನುವಂತಹದ್ದನ್ನ ಮತ್ತೊಮ್ಮೆ ಪದೇ ಪದೇ ಸಾಬೀತು ಮಾಡ್ತಾ ಇದ್ದಾರೆ ಅಂತ ಹೇಳಿ ಪ್ರಿಯಾಂಕ್ ಖರ್ಗೆ ಬಿಜೆಪಿಯ ವಿರುದ್ಧ ವಾಗ್ದಾಳಿಯನ್ನ ಸಹ ನಡೆಸಿದ್ದಾರೆ.
ಸರ್ಕಾರದಲ್ಲಿ ಇದು ಯಾವುದು ಅವರಿಗೆ ಮನಸ್ಸು ಮುಟ್ಟೋದಿಲ್ಲ ಅವರಿಗೆ. ಯಾಕಂದರೆ ಈ ಸರ್ಕಾರಕ್ಕೆ ಹಿಂದಿನ ಸರ್ಕಾರದಲ್ಲಿ BJPಯವರೇ ಈ ದಂಧೆನಲ್ಲಿ ಮುಳುಗಿದ್ರು. ಪೇಪರ್ ಲೀಕ್ ಆಗಿರ್ಬೋದು, ಎಕ್ಸಾಮ್ನಲ್ಲಿ ಅಕ್ರಮ ನಡೀತಾ ಇರ್ಬೋದು, ಇವೆಲ್ಲನೂ ಕೂಡ ಬಹಳ ಸಾಮಾನ್ಯ ಆಗಿತ್ತು. ಮೋದಿಯವರು ಕೆಂಪುಕೋಟೆನಲ್ಲಿರ್ಬೋದು, ಪಾರ್ಲಿಮೆಂಟಲ್ಲಿರ್ಬೋದು, ಇಲ್ಲಿ ಕರ್ನಾಟಕದಲ್ಲಿ ಯಾವುದೇ ವೇದಿಕೆಯಲ್ಲಿರ್ಬೋದು, ನಾನು ಭ್ರಷ್ಟಾಚಾರವನ್ನು ನಾನು ತಡೆ ಹಿಡಿತೀನಿ, ಭ್ರಷ್ಟಾಚಾರಿಗಳು ಕಂಡ್ರೆ ಮೋದಿ ಕಂಡ್ರೆ ಭ್ರಷ್ಟಾಚಾರಿಗಳು ನಡುಗ್ತಾರೆ ಅಂತ ಹೇಳ್ತಾರೆ, ನಡುಗ್ತಾರೆ ಅಂತ ಹೇಳ್ತಾರೆ. ಆದರೆ ಇವಾಗ ಎಲ್ಲ ಭ್ರಷ್ಟಾಚಾರಿಗಳು BJP ಸೇರ್ಬಿಟ್ಟು ಪಾವನ ಆಗಿದ್ದಾರೆ. ಮತ್ತು ಇಲ್ಲಿ ಕೂಡ ಕರ್ನಾಟಕದಲ್ಲಿ ಕೂಡ BJPಯವರು ಮತ್ತು ಭ್ರಷ್ಟರ ನಂಟು ನಿನ್ನೆ ಸಾಬೀತಾಗಿದೆ. BJPಯವರು ಸುಮ್ಮನೆ ಅವರ ಪಕ್ಷವನ್ನು ಮರುನಾಮಕರಣ ಮಾಡ್ಕೋಬೇಕು, ಭಾರತೀಯ ಜನತಾ ಪಕ್ಷ ಬಿಟ್ಟು ಭ್ರಷ್ಟ ಜನತಾ ಪಕ್ಷ ಅಂತ ಮಾಡ್ಕೋಬೇಕು ಅವರು. ನಿನ್ನೆ ನಮ್ಮ ಕಲಬುರಗಿನಲ್ಲಿ ನಮ್ಮ ಚಿಂಚೋಳಿ ಸಂಸದರು ಉಮೇಶ್ ಜಾಧವ್ ಅವರು ಮತವನ್ನು ಪಡೀಲಿಕ್ಕೆ, ಬೆಂಬಲವನ್ನು ಕೇಳಲಿಕ್ಕೆ, ಈ ಚುನಾವಣೆ ಕೇಳಲಿಕ್ಕೆ ಹತಾಶರಾಗಿದ್ದಾರೋ ಅಥವಾ ಅವರೆಲ್ಲರೂ ಮುಂಚೆಯಿಂದಾನು ಅವ್ರದ್ದು ಜುಗಲ್ಬಂದಿ ಇತ್ತೋ ಗೊತ್ತಿಲ್ಲ. ಓಟ್ ಎಲ್ಲಿ ನಾನ ಬರಲಿ, ಹೆಂಗನ ಬರಲಿ, ಒಟ್ಟು ನಾನು ಗೆಲ್ಲಬೇಕು ಅಂದ್ಬಿಟ್ಟು ಇವತ್ತು ಉಮೇಶ್ ಜಾಧವ್ ಅವರು ಹೋಗಿ RD Patil ಅವರ ಬೆಂಬಲವನ್ನು ಅವ್ರ ಮನೆಗೆ ಹೋಗಿ ಕೇಳಿದ್ದಾರೆ ಅಫ್ಜಲ್ಪುರಲ್ಲಿ. ಆ ವ್ಯಕ್ತಿ ಜೆ.